Hi hello, welcome to my YouTube channel Anitha Guru. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತು ಮಾಡ್ತಿರೋದು ವಾಂಗಿಬಾತ್. ಅದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಕುಕ್ಕರಲ್ಲಿ ಮಾಡೋದಲ್ಲ, ಗೊಜ್ಜಲ್ಲಿ ಮಾಡೋದು ಅಲ್ಲ, ದಮ್ ಕಟ್ಬಿಟ್ಟು ಮಾಡ್ತಾರೆ ಪಾತ್ರೆಯಲ್ಲಿ. ಒಮ್ಮೆ ಎಲ್ಲ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಮೊದಲಿಗೆ ವಾಂಗಿಬಾತ್ ಪೌಡರ್ ಮಾಡೋದಕ್ಕೆ ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಕಾಳುಮೆಣಸು, ಚಕ್ಕೆ, ಲವಂಗ, ಸ್ಟಾರ್ ಹೂವು ಮತ್ತು ಕೊಬ್ಬರಿ, ಮೆಣಸಿನಕಾಳು, ಕರ್ಬೇವಿನ ಸೊಪ್ಪು. ಇದನ್ನು ಒಂದು ಪ್ಯಾನಲ್ಲಿ ಒಂದು ಚಮಚ ಆಯಲ್ ಹಾಕಿ ಇದಿಷ್ಟನ್ನು ಹಾಕ್ಬಿಟ್ಟು ನಾನು ಏನೇನು ಹೇಳಿದೆ ಅದನ್ನೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಮಾಡ್ತಾಯಿದ್ರೆ ಇದ್ರ ಘಮ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಫ್ರೈ ಮಾಡ್ತಾಯಿದ್ರೆ ಇದ್ರ ಘಮ ತುಂಬ ಚೆನ್ನಾಗಿ ಪರಿಮಳ ಬೀರ್ತಾ ಇರುತ್ತೆ. ಫ್ಯಾನ್ ಆಫ್ ಮಾಡಿಬಿಟ್ಟು ಮತ್ತು ಮೆಣಸಿಕಾಳು, ಕೊಬ್ಬರಿ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದ್ರ ಕಾವ್ಗೆನೆ ಇದು ಸರಿ ಹೋಗುತ್ತೆ. ಅದಕ್ಕೇ ಮತ್ತು ಬಾತ್ ಮಾಡೋದಕ್ಕೆ ಒಂದು ಪಾತ್ರೆಗೆ ಇಟ್ಕೊಂಡು ಅದಕ್ಕೆ ಆಯಲ್ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಗೊಜ್ಜು ಮಾಡ್ಕೊಂಡು ಮಾಡೋದು ಮತ್ತು ಕುಕ್ಕರಲ್ಲಿ ಡೈರೆಕ್ಟ್ ಕುಕ್ಕರಲ್ಲೇ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ಎಲ್ಲ ಹೊಂದ್ಕೊಳ್ಳುತ್ತೆ ಮತ್ತು ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಈ ಥರ ಪಾತ್ರೆಯಲ್ಲಿ ಮಾಡೋದ್ರಿಂದ ಚೆಂದ ಬರುತ್ತೆ, ಯಾರೂ ಚೆನ್ನಾಗಿಲ್ಲ ಅಂತ ಹೇಳೋದಿಲ್ಲ. ಒಮ್ಮೆ ಟ್ರೈ ಮಾಡಿ. ಮತ್ತು ಹೋಟೆಲ್ ಸ್ಟೈಲ್ ಇಷ್ಟಪಡೋರಿಗೆ ಇದು ಚೆನ್ನಾಗಿ ಬರುತ್ತೆ, ಯಾಕೆಂದರೆ ನಾವೇ ಹೋಮ್ ಮೇಡ್ ಪೌಡರ್ ಮಾಡ್ಕೊಂಡು ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ಇವಾಗ ಟೊಮೊಟೊ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. please subscribe ಮಾಡ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡಿಬಿಟ್ಟು ನೋಡಬೇಡಿ, ಪೂರ್ತಿ ವಿಡಿಯೋ ನೋಡಿ ಗೈಸ್, ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇವಾಗ ಬದನೆಕಾಯಿ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಇದನ್ನು ಚೆಂದ ಫ್ರೈ ಮಾಡಿದಷ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಬರುತ್ತೆ. ಈ ಥರ ಫ್ರೈ ಮಾಡಬೇಕು ಅಂದರೆ ಯಾವಾಗಲೂ ಕೈ ಆಡಿಸ್ಕೊಂಡು ಫ್ರೈ ಮಾಡಬಾರ್ದು. ನಂತರ ಇದಕ್ಕೆ ನಾವು ಮೊದಲೇ ಹುರಿದಿಟ್ಟಿದ್ವಲ್ಲ ಅದನ್ನು ಪುಡಿ ಮಾಡಿಬಿಟ್ಟು ಹಾಕೋಬೇಕು. ಮತ್ತು ಹುಣಸೆ ರಸನೂ ಹಾಕೋಬೇಕು. ಇದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ ನನ್ನ ಹತ್ರ. ಹಾಕ್ಕೊಂಡು ಬದನೆಕಾಯಿ ಸೆವೆಂಟಿ ಪರ್ಸೆಂಟ್ ಅಷ್ಟೇ ಬೆಂದಿರಬೇಕು, ಯಾಕಂದರೆ ದಮ್ ಕಟ್ಟಿದಾಗ ಅದು ಬೇಯುತ್ತೆ ಅದು ಬೇಯುತ್ತೆ. ಹಾಗಾಗಿ ಒಗ್ ಅಂದರೆ ಎಣ್ಣೆಲೇ ನಾವು ಜಾಸ್ತಿ ಬೇಯಿಸ್ಬಿಟ್ರೆ ಮುದ್ದೆ ಆಗೋಗುತ್ತೆ ಅದಕ್ಕೆ. ಮತ್ತು ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ ತಗೊಂಡಿದ್ದೆ, ಅದಕ್ಕೆ ನಾನು ಎರಡು ಲೋಟ ನೀರು ಹಾಕ್ಕೋತಾ ಇದ್ದೀನಿ. ನೀರು ನೀರು ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ, ಪದೇ ಪದೇ ಮಿಕ್ಸ್ ಮಾಡ್ತಾ ಇರಬಾರ್ದು, ಯಾಕೆಂದರೆ ಬದನೆಕಾಯಿ ಮ್ಯಾಶ್ ಆಗಿಬಿಡುತ್ತೆ ಅದಕ್ಕೆ.
ಈ ಥರ ಮಾಡಿ ಗೈಸ್, ಚೆನ್ನಾಗಿ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಪ್ಲೀಸ್. ಹಾಗೆ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋಸ್ ನೋಡಿ ಗೈಸ್. ಇವಾಗ ಇದೇ ಥರ ಇದು ಕುದಿ ಬರೋ ತನಕ ಕೈ ಆಡ್ತಾ ಆಡ್ತಾ ನೋಡ್ಕೋಬೇಕು. ನಂತರ ಈ ಥರ ಕುದಿ ಬಂದಾಗ ಇದಕ್ಕೆ ಅಕ್ಕಿ ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಡಬೇಕು. ಹಾಕ್ತಾಯಿದ್ದೀನಿ ಈ ಥರ. ಇದು ಕುದಿ ಬಂದಾಗ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಅಕ್ಕಿ ಹಾಕ್ಕೊಳ್ಳೋದು ಗೈಸ್. ನೀವು ಒಂದು ಲೋಟ ಅಕ್ಕಿ ತಗೊಂಡಿದ್ರೆ ಎರಡು ಲೋಟ ನೀರು ಹಾಕಬೇಕು. ಮತ್ತು ಹೇಳ್ತಾ ಇದ್ದೀನಿ, ಬದನೆಕಾಯಿ ಸೆವೆಂಟಿ ಪರ್ಸೆಂಟ್ ಅಷ್ಟೇ ಬೆಂದಿರಬೇಕು, ಇಲ್ಲಾಂದರೆ ಎಲ್ಲ ಮ್ಯಾಶ್ ರೀತಿ ಮ್ಯಾಶ್ ರೀತಿ ಆಗಿಬಿಡುತ್ತೆ. ಹಾಗಾಗಿ ಎಣ್ಣೆಯಲ್ಲಿ ಬರೀ ಸೆವೆಂಟಿ ಪರ್ಸೆಂಟ್ ಅಷ್ಟೇ ಬೇಯಿಸ್ಕೊಳ್ಳಿ. ನಂತರ ಅಕ್ಕಿ ಹಾಕಿದ್ಮೇಲೆ ಒಂದು ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾ ಹಾಗೆಯೇ ಬಿಡಬೇಕು. ಪದೇ ಪದೇ ಮಿಕ್ಸ್ ಮಾಡಬಾರ್ದು. ಮಧ್ಯೆ ಆವಾಗ ಆವಾಗ ಒಂದೊಂದು ಒಂದೊಂದು ಸರಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಅಕ್ಕಿನೂ ಕೂಡ ಕಟ್ಟಾಗುತ್ತೆ ಬೇಯ್ತಾ ಬೇಯ್ತಾ ಕೈ ಆಡ್ತಾ ಇದ್ದರೆ. ಹಾಗಾಗಿ ಮತ್ತು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಈ ಹಂತದಲ್ಲಿ ಉಪ್ಪು, ಖಾರ, ಹುಳಿನ ನೋಡ್ಕೋಬೇಕು. ನಾನಿಲ್ಲಿ ಹುಣಸೆ ಹುಳಿನೂ ಹಾಕಿದ್ದೀನಿ, ಅದು ಕೂಡ ಮಿಸ್ ಆಗಿಬಿಟ್ಟಿದೆ, ಅದು ವಿಡಿಯೋ ಕೂಡ ಮಿಸ್ ಆಗಿಬಿಟ್ಟಿದೆ. ಅದು ಹೆಂಗೆ ಮಿಸ್ ಆಯಿತು ಅಂತ ನನಗೂ ಗೊತ್ತಿಲ್ಲ. ನನ್ನ ಫೋನಲ್ಲಿ ಬ್ಯಾಟ್ರಿ ಲೋ ಇತ್ತು, ಹಾಗಾಗಿ ನಮ್ಮ ಹಸ್ಬೆಂಡ್ ಫೋನ್ ಇಸ್ಕೊಂಡು ಹಾಕೊಂಡಿದ್ದೆ, ಅವರೆಲ್ಲೋ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಈ ಟೈಮಲ್ಲಿ ಉಪ್ಪು, ಖಾರ, ಹುಳಿ ನೋಡ್ಕೊಳ್ಳಿ. ಇದು ಹುಣಸೆಹಣ್ಣು ಮತ್ತು ಬೆಲ್ಲ ಹಾಕೋದ್ರಿಂದ ಬದನೆಕಾಯಿ ಒಗರು ಒಗರಂತ ಅನಿಸಲ್ಲ, ಹಾಗಾಗಿ ಮಿಸ್ ಮಾಡಬೇಡಿ, ಅವೆರಡನ್ನು ಕೂಡ ಹಾಕ್ಕೊಳ್ಳಿ. ಈ ಥರ ಮಧ್ಯೆ ಮಧ್ಯೆ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಸ್ವಲ್ಪ ಬೇಯೋ ತನಕ ಇದು ಮಾಡ್ಕೊಳ್ಳಿ. ನಂತರ ಈ ಥರ ಇನ್ನೇನು ಸೆವೆಂಟಿ ಪರ್ಸೆಂಟ್ ಬೆಂದಿದೆ, ಇನ್ನೂ ತರ್ಟಿ ಪರ್ಸೆಂಟ್ ಇದೆ ಅಂದಾಗ ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಮುಚ್ಚಿಡಿ. ಈ ಥರ ಟೈಟಾಗಿ ಈ ಥರ ಪ್ರೆಸ್ ಮಾಡಿಬಿಟ್ಟು ಇವಾಗ ಒಂದು ಲಿಡ್ ಕ್ಲೋಸ್ ಮಾಡಿ ಅದ್ರ ಮೇಲೆ ಭಾರವಾಗಿರೋ ಅಂಥದ್ದನ್ನೇ ಇಡಿ. ಇಟ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಬೇಯಿಸಿದ್ರೆ, ಆ ಹಬೆಯಲ್ಲಿ ಬೇಯಿಸಿದ್ರೆ ಈ ಥರ ಆಗಿರುತ್ತೆ, ಉದುದ್ರಾಗೇ ಬಂದಿರುತ್ತೆ. ಇದು ನಾನು ಟೈಮ್ ಆಗುತ್ತೆ ಅಂತ ಫಸ್ಟೇ ಓಪನ್ ಮಾಡೋದ್ರಿಂದ ಈ ಥರ ಆಗಿದೆ. ಇದು ನೀಟಾಗಿ ಆರಿದ ಮೇಲೆ ಉದುದ್ರಾಗೆ ಬಂದಿರುತ್ತೆ. ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಗೈಸ್. ಮತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you so much. Please subscribe ಮಾಡಿಕೊಂಡು ನನ್ನ ವಿಡಿಯೋ ನೋಡಿ, ಮತ್ತು ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವಿಡಿಯೋ ನೋಡಬೇಡಿ. ಇದಕ್ಕೆ ನೀವು ಚಟ್ನಿನಾದರೂ ಮಾಡ್ಕೋಬೋದು, ಇಲ್ಲ ಮೊಸರು ಬಜ್ಜಿನಾದರೂ ಮಾಡ್ಕೋಬೋದು. ನಾನು ಇವತ್ತು ಮೊಸರು ಬಜ್ಜಿ ಮಾಡಿ.